ಬಿಜೆಪಿಯು ಯುವಕರ ಕನಸು ನನಸು ಮಾಡುತ್ತಿರುವ ಪಕ್ಷ ಎಂಬ ಹೆಗ್ಗಳಿಕೆಗೆ ಪಾತ್ರವಹಿಸುತ್ತದೆ. ಏಕೆಂದರೆ ಪಕ್ಷ ಸಂಘಟನೆಗಾಗಿ ಹಲವು ಜವಾಬ್ದಾರಿಯುತ ಸ್ಥಾನಮಾನಗಳನ್ನು ಯುವಕರಿಗೆ ವಹಿಸುತ್ತಿದೆ ಎಂಬುದು ಖುಷಿಯ ವಿಚಾರವೇ ಸರಿ. ಇನ್ನು ಹೆಸರುಘಟ್ಟ ಗ್ರಾಮ ಹೋಬಳಿ, ದಾಸನಪುರ ಹೋಬಳಿ, ಯಲಹಂಕ ಕ್ಷೇತ್ರಗಳಲ್ಲಿ ಯುವಕರಿಗೆ ಪಕ್ಷ ಸಂಘಟನೆಯ ಸ್ಥಾನಮಾನವನ್ನು ಕಲ್ಪಿಸಿದೆ. ಹಲವು ವರ್ಷಗಳಿಂದ ಬಿಜೆಪಿ ಕಾರ್ಯಕರ್ತರಾಗಿ ಸೇವೆ ಸಲ್ಲಿಸಿರುವುದು ಹೆಮ್ಮೆಯ ವಿಚಾರ ಎಂದು ತಿಳಿಸಿದ್ದಾರೆ. ಇನ್ನು ತಮ್ಮ ಶಾಸಕರ ಬೆಂಬಲದಿಂದ ಇವತ್ತು ದೊಡ್ಡ ಅಧಿಕಾರವೂ ಸಿಕ್ಕಿದೆ. ಇವರ ಬೆಂಬಲದಿಂದ ಇದೆಲ್ಲ ಸಾಧ್ಯವಾಯಿತು ಎಂಬುದನ್ನು ತಿಳಿಸಿದ್ದಾರೆ. ಅಧಿಕಾರ ವಹಿಸಿಕೊಂಡಿರುವಂತಹ ಬಿಜೆಪಿ ಪಕ್ಷದ ಯುವ ಮೋರ್ಚಾ ಉಪಾಧ್ಯಕ್ಷರಾದಂತಹ ಕಿರಣ್ ಬಾಬು ಅವರಿಗೆ ಶುಭ ಕೋರುತ್ತಾ, ಸಮಾಜದಲ್ಲಿರುವ ಹಲವು ಕಟ್ಟುಪಾಡುಗಳನ್ನು, ಸಮಸ್ಯೆಗಳನ್ನು ಬಗೆಹರಿಸಲು ಪ್ರತಿಯೊಬ್ಬ ಅಧಿಕಾರಿಯು ಮುಂದಾಗಬೇಕು ಎಂಬುದು ಜನಸಾಮಾನ್ಯರ ಕಳಕಳಿಯಾಗಿದೆ.
ಹೇಗಿದ್ದೀರಾ ನೀವು? ಸೊ ಹೇಗೆ ಅನಿಸ್ತಾ ಇದೆ ನಿಮಗೆ?
ಧನ್ಯವಾದಗಳು ಸರ್. ತುಂಬ ಖುಷಿ ಆಗ್ತಿದೆ. ಏನಕ್ಕೆ ಅಂತಂದರೆ ನಮ್ಮಂಥ ಯುವಕರನ್ನ ಗುರುತಿಸಿ ಈ ಮಟ್ಟದಲ್ಲಿ ನಮಗೊಂದು ಸ್ಥಾನಮಾನ ಕೊಟ್ಟು ನೀವು ಪಕ್ಷ ಸಂಘಟನೆ ಮಾಡಬೇಕು ಅಂತೇಳಿ ಎಲ್ಲ ದಾಸನಪುರ ಹೋಬಳಿ ಆಗಿರ್ಬೋದು, ಹೆಸರುಘಟ್ಟ ಗ್ರಾಮ ಆಗಿರ್ಬೋದು, ಹೋಬಳಿ ಆಗಿರ್ಬೋದು, ಇಲ್ಲ ಯಲಹಂಕ ಟೋಟಲ್ ಕ್ಷೇತ್ರದಲ್ಲಿ ಎಲ್ಲ ಯುವಕರನ್ನ ಗುರುತಿಸಿ ಅವ್ರಿಗೊಂದು ಸ್ಥಾನಮಾನ ಕೊಟ್ಟು ಒಂದು ರೀತಿ ಒಳಗೆ ಸಂಘಟನೆ ಮಾಡೋಕ್ಕೆ ಮಾಡ್ತಾ ಇರೋದು ಯಾವ ಪಕ್ಷದಲ್ಲೂ ನಡೆಯಲ್ಲ. ಅದು ಬಿಜೆಪಿ ಪಕ್ಷದಲ್ಲಿ ಮಾತ್ರ ನಡೆಯೋದು ಈ ಥರ ಒಂದು ವಿಚಾರವಾಗಿ. ಹಾಗೆ ತುಂಬ ಖುಷಿ ಪಟ್ಟಿದೆ.
ಸೊ ಈಗ ಒಂದು ಉಪಾಧ್ಯಕ್ಷ ಅಂದರೆ ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಇರುತ್ತೆ.
ಹೌದು
ಸಾಮಾನ್ಯ ಕಾರ್ಯಕರ್ತನಕ್ಕೂ ಮತ್ತು ಉಪಾಧ್ಯಕ್ಷ ಅನ್ನೋದಕ್ಕೂ ಈ ಒಂದು ಜವಾಬ್ದಾರಿನ ಹೇಗೆ ನಿಭಾಯಿಸಬೇಕು ಅಂತ ಅನ್ಕೊಂಡಿದ್ದೀರಾ?
ಸರ್, ನಿಭಾಯಿಸ್ತಕ್ಕಂಥದ್ದು ಇದೊಂದು ನಮ್ಮ ಜವಾಬ್ದಾರಿ. ಇದು ನಿಭಾಯಿಸ್ತೀವಿ ಅಂತ ಹೇಳ್ಬಿಟ್ಟು ಅವ್ರೇನು ಹೊರೆ ಹೊತ್ತಿಲ್ಲ. ಇದು ನಾವು ಅವತ್ತಿಂದನೂ ನಾವು ತುಂಬ ವರ್ಷದಿಂದನೂ ನಾವು ಇದು ಮಾಡ್ಕೊಂಡ್ ಬರ್ತಿದ್ದೀವಿ, ಕಾರ್ಯಕರ್ತರಾಗಿ ಮಾಡ್ಕೊಂಬಂದ್ವಿ. ಈಗ ನಮ್ಗೆ ಅದಕ್ಕೆ ಆದಂಥ ಒಂದೊಂದು ಸ್ಥಾನಮಾನ ಅಂತ ಅನ್ನೋದಕ್ಕಿಂತ ಜವಾಬ್ದಾರಿ ಅನ್ನೋದು ಕೊಟ್ಟಿದ್ದಾರೆ ನಮಗೆ. ಅದನ್ನು ನಾವು ರಿಸ್ಕ್ ತಗೊಂಡಂಥದ್ದೇನಿಲ್ಲ, ಆರಾಮಾಗಿ ನಾವು ಮಾಡ್ಕೊಂಡು ಹೋಗ್ತೀವಿ ಸರ್, ಎಂಥ ಇದೇನಿಲ್ಲ
ಸೊ ಈಗ ಮುಂದಿನ ದಿನಗಳಲ್ಲಿ ಯಾವ ಥರ ಮಾಡಬೇಕು, ಇನ್ನೂ ಸಂಘಟನೆ ಬಲಪಡಿಸೋದಕ್ಕೆ ಅಂದ್ಕೊಂಡಿದ್ದೀರಾ?
ಸರ್. ಖಂಡಿತ ಬಲಪಡಿಸ್ಬೇಕು ಅನ್ನೋದು ತುಂಬಾ ಇದೆ. ಯಾಕೆಂತಂದರೆ ಈಗ ಯಲಹಂಕ ಕ್ಷೇತ್ರ ಅನ್ನೋದು ನಮ್ಮ ಭಾರತ ದೇಶದಲ್ಲೇ ಗುರುತಿಸ್ಕೊಂಡಿರ್ತಕ್ಕಂಥದ್ದು. ಏನಕ್ಕೆ ಅಂತಂದರೆ ಮೊನ್ನೆ ನಮ್ಮದೊಂದು ಇದು ನಡೆಯುತ್ತೆ, ಮೆಂಬರ್ಶಿಪ್ ನಡೆಯುತ್ತೆ.
ಮೆಂಬರ್ಶಿಪ್.
ಹಾಗಾಗಿ ಅದರಲ್ಲಿ ಯಲಹಂಕ ಬಂದು ಮೊದಲನೇ ಸ್ಥಾನದಲ್ಲಿದೆ. ಬಿಜೆಪಿಯ ಒಂದು ಮೆಂಬರ್ಶಿಪ್ ಸ್ಥಾನದಲ್ಲಿ ಲೆಕ್ಕ ಹಾಕೊಂಡ್ರೆ ಮೊದಲನೇ ಸ್ಥಾನದಲ್ಲಿ ಗುರುತಿಸ್ಕೊಂಡಂಥ ಒಂದು ಕ್ಷೇತ್ರ ಅಂದರೆ ಅದು ಯಲಹಂಕ ಕ್ಷೇತ್ರ. ಶಾಸಕರು ವಿಶ್ವನಾಥ್ ಅವರು ಆ ಮಟ್ಟಕ್ಕೆ ಅವ್ರ ಬೆಂಬಲಿಗರು ಆದಂಥ ನಾವೆಲ್ಲರೂ ಅಷ್ಟು ಇದು ಮಾಡಿದ್ದೀವಿ. ಹಾಗಾಗಿ ಇವತ್ತು ಅಲ್ಲಿ ಗುರುತಿಸ್ಕೊಂಡಿರೋದನ್ನ ಪಕ್ಷ ಸಂಘಟನೆ ಅನ್ನೋದನ್ನ ತುಂಬ ನಾವು ಇದರಲ್ಲೇ ಮಾಡ್ತಿದ್ದೀವಿ
ಸೊ ಈಗ ನಿಮ್ಮ ಶಾಸಕರ ಬಗ್ಗೆ ಏನು ಹೇಳ್ತೀರಾ? ಏಕೆಂದರೆ ಎಲ್ಲ ಪಕ್ಷದಲ್ಲೂ ಈ ಥರ ಶಾಸಕರು ಇರಲ್ಲ, ಯುವಕರನ್ನ ಗುರುತಿಸಿ ಅವರನ್ನ ಮುಂದೆ ತರುವಂಥದ್ದು ಕಾರ್ಯಕ್ರಮ ಮಾಡಲ್ಲ. ಸೊ ನಿಮ್ಮ ಶಾಸಕರ ಬಗ್ಗೆ ಏನು ಹೇಳ್ತೀರಾ?
ಸರ್. ನಮ್ಗೆ ತುಂಬ ಹೆಮ್ಮೆ ಇದೆ ನಮ್ಮ ಶಾಸಕರ ಬಗ್ಗೆ. ಏನಕ್ಕೆ ಅಂತಂದರೆ ಅವರು ಅವ್ರಿಗೊಬ್ರಿಗೆ ಇವ್ರೊಬ್ರಿಗೆ ಅನ್ನೋದಿಲ್ಲ, ಇಲ್ಲ ಕಿವಿ ಮಾತು ಕೇಳೋವಂಥದ್ದಿಲ್ಲ. ಎಲ್ಲರನ್ನೂ ಒಂದೇ ಅಣ್ತಂದಿರ್ತಾರ, ಜೊತೆಗೆ ಒಗ್ಗೂಡಿಸ್ಕೊಂಡು ನಮ್ಮನ್ನು ಬೆಳೆಸ್ಕೊಂಡ್ ಬರ್ತಾ ಇದ್ದಾರೆ. ಅವ್ರಿಗೆ ಯಾವುದೇ ರೀತಿ ಇನ್ನೊಂದು ಜಾತಿ ಭೇದ ಆಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ ಆ ಥರದ್ದು ಯಾವುದೂ ನಮ್ಮ ನಡ್ಕೊಂಡವ್ರಲ್ಲ ಅವರು. ಹಾಗಾಗಿ ಎಲ್ಲ ನಮ್ಮ ಎಲ್ಲ ಕಾರ್ಯಕರ್ತರನ್ನಾಗಲಿ ಎಲ್ಲರನ್ನೂ ಒಂದು ಒಳ್ಳೆ ಒಂದು ಮನಸ್ಸಿಂದ ಅವರು ಇದು ಮಾಡೋ ಬರ್ತಾ ಇದ್ದಾರೆ sir.
Okay, thank you so much sir, ತುಂಬ ಖುಷಿ ಆಯಿತು. ನಿಮ್ಮ ಮುಂದಿನ ಹಾದಿ ಸುಗಮವಾಗಿರಲಿ, ಇನ್ನೂ ಒಳ್ಳೊಳ್ಳೆ ಕೆಲಸಗಳು ಮಾಡಿ ಪಕ್ಷದ ಕಡೆಯಿಂದ.
Thank you sir. Thank you sir. Thank you sir.
Thank you.